ಕರ್ನಾಟಕ ಸರ್ಕಾರದ ಒಂದು ಉದ್ಯಮ.
ಮಿತ್ರರೇ, ನಾನು ಹನುಮಂತಂಕುಶ್.
ಇವ್ರದ್ದು ಏನ್ ಗ್ಯಾರಂಟಿಗಳಿದೆ, 5 ಗ್ಯಾರಂಟಿಗಳನ್ನ ಮೊದಲನೇ ಗ್ಯಾರಂಟಿಯಾಗಿ ಯಶಸ್ವಿಯಾಗಿ ತಂದುಕೊಟ್ಟು ಈ ಸರ್ಕಾರಕ್ಕೆ ಗೌರವ ತಂದುಕೊಟ್ಟಿರುವಂತ ಅವರು ನೌಕರರು.
ಇವತ್ತು ಶ್ರೀ ಗೋವಿಂದರಾಜು ವಿಧಾನ ಪರಿಷತ್ ಸದಸ್ಯರು ಅಧಿವೇಶನದಲ್ಲಿ ಸಾರಿಗೆ ನೌಕರರ ಬಗ್ಗೆ ಧ್ವನಿ ಎತ್ತಿದ್ದಾರೆ.
ಅವ್ರ ಬಗ್ಗೆ ಕೂಡ ಇವರು ಏನು ಇವತ್ತು ಗ್ಯಾರಂಟಿ ಬಗ್ಗೆ ಇಷ್ಟೊಂದು ಪ್ರಚಾರ ಮಾಡಿ ಪ್ರಚಾರ ಗಿಟ್ಟಿಸ್ತಿದ್ದಾರೆ.
ಎಸ್ಮಾ ಕಾಯ್ದೆ ತಂದಿದ್ದು ಒಳ್ಳೆಯದಲ್ಲ, ನೌಕರರ ಮೇಲೆ ದಬ್ಬಾಳಿಕೆ ಅಸ್ತ್ರ ಇದು ಆಗಿದೆ ಎಂದು ಹೇಳಿದರು.
ಅವ್ರಿಗೂ ಅವ್ರು ಕೊಡುವಂತ ಸಂಬಳ ಕೊಟ್ಬಿಟ್ರೆ ಅದು ಒಂದು ಗ್ಯಾರಂಟಿ ಅಂತ ಹೇಳಿ ಆ ಶ್ರೇಯಸ್ಸು ಇವರಿಗೆ ಸೇರುತ್ತಲ್ವಾ?
ಸ್ತ್ರೀಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ತಂದಿದ್ದಾರೆ.
ಈಗ ಅವರು ಪಾಪ ಈಗ ಕೋವಿಡ್ ಸಮಯದಲ್ಲೂ ಕೂಡ ಅವರು ಸಂಬಳ ಹಿಂದೆ ಕೊಟ್ಟಂತ ಸಂಬಳದಲ್ಲೇ ಜೀವನ ಮಾಡಿದ್ರು.
ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ವೇತನ ಪರಿಷ್ಕರಣೆ ನೀಡಬೇಕಾಗಿತ್ತು ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ.
ಕಡೆಗೆ ಇನ್ನೊಂದು ಸಭಾಪತಿಗಳೇ, ಸಾರಿಗೆ ಸಂಸ್ಥೆಯ ಏನು ಚಾಲಕರು ಇವತ್ತಿನ ದಿವಸ ಕೆಲಸ ಮಾಡ್ತಿದ್ದಾರೆ, ನಮ್ಮ ಸಾರಿಗೆ ಮಂತ್ರಿಗಳು ಗೊತ್ತು, ಅರ್ಧಕ್ಕಿಂತಲೂ ಹೆಚ್ಚಿನ ವಾಹನಗಳು ಇವತ್ತು ಅದಕ್ಕೆ ಆಯುಷ್ ಮುಗಿದೋಗಿದೆ.
ಇಂಥ ಕ್ರಮ ಜರುಗಿಸುವುದು ಸರಿಯಲ್ಲ ಅಂತ ಎಚ್ಚರಿಸಿದ್ದಾರೆ. ದಿನಾಲು 8ರಿಂದ 10 ತಾಸು ದುಡಿಯುವ ನೌಕರಿಗೆ ಪರಿಷ್ಕರಣೆ ಮಾಡಿದರೆ ಏನು ವ್ಯತ್ಯಾಸ ಆಗುತ್ತದೆ ಅನ್ನುವಂಥ ಕಳವಳ ವ್ಯಕ್ತಪಡಿಸಿದ್ದಾರೆ.
ಆಯುಷ್ ಮುಗಿದೋಗಿರುವಂತ ಈ ಕೋಟ್ಯಾಂತರ ಜನ, ಒಂದು ದಿನ 1 ಕೋಟಿ ಜನ ನೀವು ಶಿಫ್ಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಅಂತ ಸಮಯದಲ್ಲೂ ಸಹ ನಮ್ಮ ಹೊಸ ಬಸ್ ಕೊಡಿ, ಬಸ್ ಕಂಡೀಷನ್ ಸರಿ ಇಲ್ಲ, ಇದು FC ಮಾಡಿಲ್ಲ, ಟೈರ್ ಇಲ್ಲ, ಟ್ಯೂಬ್ ಇಲ್ಲ, ಬಸ್ ಅಂದ್ರೆ ಸುರಿಯುವಂತ ಬಸ್ಗಳು ಸಹ ಇದ್ದಾವೆ.
ಇವರ ನೌಕರರು ಕೂಡಿ 7 ಲಕ್ಷ ಜನರನ್ನು ಸಂಭಾಳಿಸುವ ಮತ್ತು ಅವರ ಜೀವನವಲ್ಲವೇ ಎನ್ನುವಂಥ ತಿಳಿಸಿದ್ದಾರೆ.
ಇಷ್ಟೆಲ್ಲ ಕಷ್ಟಪಟ್ಟು ಅವರು ನಮ್ಮ ರಾಜ್ಯ ಸರ್ಕಾರದ ಒಂದು ಅವಿಭಾಜ್ಯ ಅಂಗ. ಇವತ್ತು 1 ಲಕ್ಷಕ್ಕೂ ಹೆಚ್ಚಿಗೆ ಮಿಗಿಲಾಗಿ ಇವತ್ತು ದಿವಸ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸಭಾಪತಿಗಳೇ.
ಆದ್ದರಿಂದ ಸಾರಿಗೆ ಸಚಿವರನ್ನು ಕೂಡಲೇ ಅವರ ವೇತನ ಪರಿಷ್ಕರಣೆಯನ್ನು ಮಾಡಬೇಕಂತೇಳಿ ವಿಧಾನ ಅಧಿವೇಶನದಲ್ಲಿ ಇವತ್ತು ಸಾರಿ ಸಾರಿ ಸಭಾಧ್ಯಕ್ಷರನ್ನು ಕೇಳಿದ್ದಾರೆ.
ಏನ್ ಇವತ್ತಿನ ದಿವಸ ಅತಿ ಹೆಚ್ಚು ನೌಕರರು ಇದು ಸ್ಟಾಫ್ ಇರುವಂತದ್ದು ಅಂತ ಏನು ಎಜುಕೇಶನ್ ಅಂತ ಏನ್ ಹೇಳ್ತೀರಿ, ಆ ಹೆಲ್ತ್ ಅಂತ ಹೇಳ್ತೀರಿ. ನನ್ನ ಪ್ರಕಾರ ಅತಿ ಹೆಚ್ಚು ನೌಕರರು ಹೊಂದಿರುವಂತಹ ಒಂದು ಸಂಸ್ಥೆ ಅಂದ್ರೆ ಅದು ಸಾರಿಗೆ ಸಂಸ್ಥೆ. ಅವ್ರಿಗೆ ಯಾಕೆ ನೀವು ಕಾಲ ಕಾಲಕ್ಕೆ ಅವ್ರಿಗೆ ಸಂಬಳ ರಿವೈಸ್ ಮಾಡೋದಿರ್ಬೋದು, ಅವ್ರಿಗೆ ಏನು ಬೆನಿಫಿಟ್ಸ್ ಕೊಡಬೇಕು, ಅದೆಲ್ಲ ಕೊಟ್ಬಿಟ್ರೆ ಈ ಎಸ್ಮಾ ಅನ್ನೋ ವಿಚಾರ ಎಲ್ಲಿ ಬರ್ತದೆ? ಈಗ ಬರೀ ಸಾರಿಗೆ ಸಂಸ್ಥೆ ಕೆಲಸ ಮಾಡೋರು ಮಾತ್ರ ಅತ್ಯವಶ್ಯಕ ಅಲ್ಲ. ಇವತ್ತಿನ ದಿವಸ ನಮ್ಮ ಡಾಕ್ಟರ್ಸು ಹಿಂದಿನ ಸರ್ಕಾರ ನಮ್ಮ ರಮೇಶ್ ಕುಮಾರ್ ಆರೋಗ್ಯ ಮಂತ್ರಿಗಳಾಗಿದ್ದಾಗ ಏಕಾಏಕಿ ಅವ್ರನ್ನ ಸ್ಟ್ರೈಕ್ ಮಾಡಿ ಆ ಏನು ಜೀವನ ಕಳ್ಕೊಳ್ಳುವಂತ ಆರೋಗ್ಯದ ಬಗ್ಗೆ ಕೂಡ, ಆ ಪೇಷಂಟ್ ಬಗ್ಗೆ ಕೂಡ ಯೋಚನೆ ಮಾಡದೆ ಅವ್ರು ಸ್ಟ್ರೈಕ್ ಮಾಡಿದ್ರು. ಅವತ್ತು ದಿವಸ ನೀವು ಎಸ್ಮಾ ಪ್ರಯೋಗ ಮಾಡಲಿಲ್ಲ. ಅದೇ ರೀತಿ ಇವತ್ತು ಆಟೋ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ಖಾಸಗಿ ಬಸ್ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಎಲ್ಲ ಎಸ್ಮಾ ಅಡಿಯಿಂದ ಬರುವಂತದ್ದು. ಸಾರಿಗೆ ಸಂಸ್ಥೆಯವರಿಗೆ ಯಾಕೆ ನೀವು ಸ್ಪೆಷಲ್ ಆಗಿ ಈ ತರ ಒಂದು ದಂಡ ಏರುವಂತ ನಮ್ಮ ರವಿ ಅವರು ಹೇಳಿದ್ರು. ಅವ್ರಿಗೆ ಒಂದು ವಾರ್ನ್ ಮಾಡುವಂತ ವಿಚಾರ ಆಗಿರ್ಬೋದು, ಅದೊಂದು ಬ್ರಹ್ಮಾಸ್ತ್ರ ಆಗ್ಬಾರ್ದು ಅಂತ. ಏನ್ ಪಾಪ ಮಾಡ್ತಾರೆ ಅವರು? ಅವ್ರು ಕೇಳ್ತಾರೆ ನಮ್ಮನ್ನು ರಾಜ್ಯ ಸರ್ಕಾರದ ನೌಕರನ್ನು ಅಂತ ಪರಿಗಣನೆ ಮಾಡಿ ಅಂತ. ಅದಕ್ಕೆ ಸರ್ಕಾರ ರೆಡಿ. ಯಾಕಂದ್ರೆ ನಾನು ಸಹ ಅರ್ಥ ಮಾಡ್ಕೊಬಲ್ಲೆ, ಅದೊಂದು ಬೋರ್ಡ್, ಆ ಸಾರಿಗೆ ಸಂಸ್ಥೆ ಒಂದು ಸಂಸ್ಥೆ ಆಗಿರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರ ಜೊತೆ ಅವನ್ನೂ ಸಹ ತುಲನೆ ಮಾಡೋದಕ್ಕೆ ಆಗೋದಿಲ್ಲ, ಅದ್ ನಾನು ಒಪ್ಕೊಳ್ತೀನಿ. ಆದ್ರೂ ಸಹ ನಿಮ್ಮ ರಾಜ್ಯ ಸರ್ಕಾರದ ಅಡಿಯಲ್ಲೇ ಅವರು ಕೆಲಸ ಮಾಡೋದ್ರಿಂದ ಸಭಾಪತಿಗಳೇ, ಯಾವ್ದಾದ್ರು ಈ ನಮ್ಮ ಸರ್ಕಾರಿ ಸಂಸ್ಥೆ ಇರ್ಬೋದು, ಇಲಾಖೆ ಇರ್ಬೋದು, ಅತಿ ಹೆಚ್ಚನ್ನ ಆಸ್ತಿ ಹೊಂದಿರುವಂತಹ ಸಂಸ್ಥೆ ಅಂದ್ರೆ ಅದು ರಾಜ್ಯ ಸಾರಿಗೆ ಸಂಸ್ಥೆ. ಆ ಶ್ರೇಯಸ್ ಎಲ್ಲ ಅಲ್ಲಿ ನನ್ನ ನೌಕರರಿಗೆ ಹೋಗ್ಬೇಕು ಅಲ್ವೇ? ಅವ್ರ ತಾನೇ ಎಲ್ಲ ದುಡ್ಡು ಸಂಪಾದನೆ ಮಾಡಿ ಆಸ್ತಿ ಮಾಡಿರೋದು. ನೀವು ಸಾಲ ಮಾಡ್ಲಿ, ನೀವು ಏನ್ ಸ್ಕೀಮ್ ಮಾಡ್ಲಿ, ಎಲ್ಲ ಅವರು ಮಾಡ್ಲಿಕ್ಕೆ ರೆಡಿ ಇದ್ದಾಗ ಈಗ ಸುಮಾರು ವರ್ಷಗಟ್ಟಲೆ ಅವ್ರ ಹತ್ರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬದಲಿ ಸ್ಟಾಫ್ ಅಂತೇಳಿ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಂತೇಳಿ ಅವ್ರ ಹತ್ರ ಪೂರ್ತಿ ಕೆಲಸ ತಗೊಂಡು ಇವ್ರು ಕೊಟ್ಟಷ್ಟು ಹಣನ ಅವರು ತಗೊಳ್ತಾರೆ. ಇವತ್ತು ಯಾವುದೇ ಸಂಸ್ಥೆಯಲ್ಲಿ, ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಸಾರಿಗೆ ಸಂಸ್ಥೆಯಲ್ಲಿ 11 ವರ್ಷಗಳ ಕಾಲ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ಸಭಾಪತಿಗಳೇ, ಒಂದು ಬೋಲ್ಟ್ ನೆಟ್ಗೂ ಸಹ ಲೆಕ್ಕ ಇಟ್ಟು ನಿಷ್ಠೆಯಿಂದ ಯಾವುದೇ ಅಲ್ಲಿ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದಂತ ಸಂಸ್ಥೆ, ಅವರ ಒಂದು ಹಣದಲ್ಲೇ ಅವರು ದುಡಿದು ಅವರು ತಿಂದು ಇಷ್ಟು ಆಸ್ತಿನೂ ಸಹ ಮಾಡಿದಂತ ಸಂಸ್ಥೆಯ ನೌಕರರಿಗೆ ನೀವು ಈ ರೀತಿ ಎಸ್ಮಾ ಅಂತ ಕಾಯ್ದೆಗಳು ತಂದು ಅವ್ರಿಗೆ ಎದುರಿಸೋದು ಬೆದರಿಸೋದು ಸರಿನಾ?
10 ವರ್ಷ ಆಯ್ತು ತಂದು.
ಅಲ್ಲ, ಆಗ್ಲಿ, ನಾವ್ ಹೇಳ್ತಾರ ಅವ್ರು ಇಷ್ಟು ದಿವಸದಿಂದ ಏನ್ ಸ್ಯಾಲ್ರಿ ಅರಿಯರ್ಸ್ ಇದೆ ಅದನ್ನು ಕೊಟ್ಬಿಡಿ. ಈಗ ಸರ್ಕಾರಿ ನೌಕರರು ನೀವು ಕೊಡ್ಲಿಲ್ವಾ? ಆರನೇ ವೇತನ ಆಯೋಗ ಜಾರಿ ಮಾಡಿ ಅವ್ರಿಗೆ ಕೊಡ್ಲಿಲ್ವಾ? ಇವ್ರಿಗೆ ಯಾಕೆ ಕೊಡ್ತಿಲ್ಲ ನೀವು? ನೀವು ಗ್ಯಾರಂಟಿಗಳಿಗೆ ಕೊಡುವಂತ ಮಹತ್ವನ ಈ ಸರ್ಕಾರಿ ನೌಕರು ಕೊಡುವಂತ ಇದು ಸಾರಿಗೆ ಸಂಸ್ಥೆ ನೌಕರಿಗೆ ಅವ್ರು ಕೊಡುವಂತ ಸವಲತ್ತಿಗೆ ಇದು ಹೆಚ್ಚಿನ ಮಹತ್ವ ನೀವು ಗ್ಯಾರಂಟಿಗೆ ಏನ್ ಕೊಡ್ತೀರಿ? ಅವ್ರದ್ದು 1 ಲಕ್ಷ ನೌಕರರಂದ್ರೆ ಕನಿಷ್ಠ ಪಕ್ಷ 7-8 ಲಕ್ಷ ಮತದಾರರಿದ್ದಾರೆ ಅವರು. ಅವ್ರಿಗೂ ಆ ಸವಲತ್ತನ್ನ ಕೊಡಬೇಕು. ನೀವು ಎಸ್ಮಾ ಅಂತ ಏನು ಕಾಯ್ದೆ ತಂದಿದ್ರಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಅದು KSRTC ನೌಕರರಿಗೆ ನೀವು ಸಾರಿಗೆ ಸಚಿವರಾಗಿ ಅವ್ರ ಮೇಲೆ ಪ್ರಹಾರ ಮಾಡ್ಲಿಕ್ಕೆ ಅಂತ ತಂದಿರೋದು ಇದು ಸರಿಯಲ್ಲ. ಇದನ್ನ ನೀವು ತನ್ನಿ, ಅವ್ರಿಗೆ ಕಾಲ ಕಾಲಕ್ಕೆ ಅವ್ರಿಗೆ ಏನ್ ಕೊಡ್ಬೇಕೋ ಅದನ್ನು ಕೊಟ್ಟು ನಿಮ್ಮ ಅವಧಿಯಲ್ಲಿ ಯಾಕೆ ಅವ್ರು ಕೊಡೋಂತ ಸವಲತ್ತನ್ನ ಕೊಡಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಸಚಿವರು.